ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಮನೆ ಮಗ mithun junior DK, ಸಮಾಜ ಸೇವಕರು, ಸಾಮಾಜಿಕ ಹೋರಾಟಗಾರರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಕಾರ್ಯದರ್ಶಿಯಾಗಿ ಮಾತಾಡ್ತಿದ್ದೀನಿ. ಏನು ವಿಶೇಷವಾಗಿ ಇವತ್ತು ಲೈವ್ ಮಾಡೋಕ್ಕೆ ಕಾರಣ ಏನಂತಂದ್ರೆ, ಸದಾಶಿವ ಆಯೋಗ ವರದಿ ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿ ಇಲ್ಲಿವರೆಗೆ ಆಗಸ್ಟ್ 1ನೇ ತಾರೀಕಿನವರೆಗೆ ಒಂದು ವರ್ಷ ಆಯಿತು. ಏನು ಆದೇಶ ಹೊರಡಿಸಿದೆ ಅಂದ್ರೆ, ಸುಪ್ರೀಂ ಕೋರ್ಟ್ ಆದೇಶ ಏನು ಹೊರಡಿಸಿದೆ ಅಂತಂದ್ರೆ, ಆಯಾ ರಾಜ್ಯದಲ್ಲಿ ಯಾವ ಸರ್ಕಾರ ಇರುತ್ತೋ ಅದು ಪಕ್ಷಪಾತವಲ್ಲ, ಅದು ಯಾವುದೇ ಪಕ್ಷ ಆಗಿರ್ಬೋದು, ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದಿದ್ರೆ ಆ ಸರ್ಕಾರದಿಂದ ಸದಾಶಿವ ಆಯೋಗ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ, ಆದೇಶ ಹೊರಡಿಸಿದೆ. ಇಲ್ಲಿವರೆಗೆ ಒಂದು ವರ್ಷ ಆಯಿತು. ಕಾಂಗ್ರೆಸ್ ಸರ್ಕಾರ ಯಾವುದೇ ಸೂಕ್ತವಾಗಿ ಒಂದು ಕ್ರಮ ಕೈಗೊಂಡು ಒಂದು ಸದಾಶಿವ ಆಯೋಗ ಜಾರಿ ಮಾಡ್ಲಿಕ್ಕಾಗಿಲ್ಲ. ಅದು ಮಲ್ತಾಯಿ ಧೋರಣೆ ತೋರ್ತಿದೆ ಅಂತ ಹೇಳಿ ನಾನು ಖಂಡಿಸ್ತಾ ಇದ್ದೇನೆ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರೇ ಹಾಗೂ DCM DK Shivakumar ಅವರೇ, ನಾವು ನಿಮ್ಮಲ್ಲಿ ಮನವಿ ಮಾಡ್ತಿದ್ದೀನಿ. ಏನ್ ಗೊತ್ತಾ, ನೀವು ಮಾಡಲಿಲ್ಲ, ಅದರ ನಿಮಿತ್ತವಾಗಿ ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಡಿಸಿ ಕಚೇರಿ, ಜಿಲ್ಲೆಯ ಕಾರ್ಯಾಲಯಗಳು ಹಾಗೂ ಡಿಸಿ ಕಚೇರಿಯನ್ನು ನಾವು ಮುತ್ತಿಗೆ ಹಾಕುವ ಮುಖಾಂತರ ಸರ್ಕಾರದ ಶವವನ್ನು ಬೆತ್ತಲೆ ಮಾಡಿ ನಾವು ಬೆತ್ತಲೆ ಮೆರವಣಿಗೆ ಮಾಡ್ತಾ ಡಿಸಿ ಕಚೇರಿ ಮುತ್ತಿಗೆ ಹಾಕ್ತಿದ್ದೀವಿ. ಯಾಕಂದ್ರೆ ಇವತ್ತಿನ ದಿನ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಇವತ್ತು ಮುಗ್ಧ ಜನರು ಮಾದಿಗ ಸಮಾಜದವರಿದ್ದಾರೆ. ಇವತ್ತು ಮಾದಿಗ ಸಮಾಜದವರು ಇವತ್ತು ನಾವು ಒಗ್ಗೂಡಿಸೋಣ, ಮಾದಿಗರಿಗೆ ಒಂದಾಗಿಸೋಣ ಎಂಬುದಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹಸೇನೆ ರಾಜ್ಯ ಕಾರ್ಯದರ್ಶಿಯಾಗಿ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ನಮ್ಮ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಹಾಗೂ ತಾಲೂಕು ಘಟಕದ ಸದಸ್ಯರು, ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು, ಕನ್ನಡ ಪರ ಹೋರಾಟಗಾರರು ಈ ಒಂದು ಸಮುದಾಯಕ್ಕೆ ಅನ್ಯಾಯ ಆಗ್ತಿದೆ ಎಂಬುದಾಗಿ ತಿಳಿದುಕೊಂಡು ನಾವು ನಿಷ್ಠಾವಂತರಾಗಿ ಅವರಿಗೆ ನ್ಯಾಯ ಒದಗಿಸಿಕೊಡು ಕೊಡೋದರಲ್ಲಿ ನಾವು ಮುಂದಾಗಿ ಡಿಸಿ ಕಚೇರಿ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಎಲ್ಲರೂ ನಾವು ಒಗ್ಗೂಡ್ಕೊಂಡು ಅವರಿಗೆ ಹೋರಾಟಕ್ಕೆ ಸಪೋರ್ಟ್ ಆಗಿ ನಿಲ್ಬೇಕು. ಮತ್ತು ಹಾಗೆ ಆ ಡಿಸಿ ಕಚೇರಿ ಮುತ್ತಿಗೆ ಹಾಕುವ ಕಾರ್ಯಕ್ರಮ ಯಶಸ್ವಿಯಾಗಿಸ್ಬೇಕು. ಸೊ ನಾನು ಬರ್ತೀನಿ, ಹಾಗೆ ಅಣ್ಣತಮ್ಮರು ಎಲ್ಲರೂ ಬರ್ರಿ, ನಾವು ಸದಾ ನಿಮ್ ಜೊತೆಗಿರ್ತೀವಿ. ಇವತ್ತೆಲ್ಲ ಈ ನಮ್ಮ ಬೀದರ್ ಜಿಲ್ಲೆ ಇರ್ತಕ್ಕಂಥ ಎಲ್ಲಾ ಜಿಲ್ಲೆಯ ನಮ್ಮ ಬೀದರ್ ಜಿಲ್ಲೆ ಮತ್ತು ಹಾಗೂ ತಾಲೂಕು ಘಟಕಗಳು ಎಲ್ಲರೂ ಎಚ್ಚರದಿಂದ ಬರಬೇಕು. ಸೊ ನಾನು ಮನವಿ ಮಾಡ್ತಿದ್ದೀನಿ, ತಾವೆಲ್ಲರೂ ಸೇರಿಕೊಂಡು ಡಿಸಿ ಕಚೇರಿಗೆ ಮುತ್ತಿಗೆ ಹಾಕುವ ಮುಖಾಂತರ ನಮ್ಮ ಮಾದಿಗ ಸಮಾಜದ ಜನಗಳ ಶಕ್ತಿಯನ್ನು, ಪ್ರತಿಭೆಯನ್ನು, ಬಲ ಏನು ಎಂಬುದಾಗಿ ತೋರಿಸ್ಕೊಡ್ಬೇಕು. ಇದು ಸರ್ಕಾರಕ್ಕೆ ಎಚ್ಚರ ಕೊಡಬೇಕು, ಕಾಂಗ್ರೆಸ್ ಸರ್ಕಾರಕ್ಕೆ ಅಂತ ನಾನು ಮನವಿ ಮಾಡ್ತಿದ್ದೀನಿ. ಜೈ ಭೀಮ್, ಜೈ ಸಂವಿಧಾನ, ಜೈ ಭಾರತ್, ಜೈ ಮಾದಿಗ, ಜೈ ಕರ್ನಾಟಕ ರಕ್ಷಣಾ ವೇದಿಕೆ, ಜೈ ಕನ್ನಡ.